ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇನಂತ ನೋಡ್ತಿದ್ದೀರಾ? ಮುಂದೆ ಬನ್ನಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ ಏನು ಅಂತ.
ಇದೇನಂತ ಯೋಚನೆ ಮಾಡತ್ತೀರಿ? ಇದೇನಂತ ಗೊತ್ತಾತ್ರಿ ನಿಮ್ಗೆ? ಹಾಂ, ಇದ್ರಿ ಹೀರಿಕಾಯಿ ಇರ್ತೈತ್ರಲ್ಲ, ಹೀರಿಕಾಯಿ ಒಳಗೆ ಸೊಪ್ಪಿರಿ. ಹೀರಿಕಾಯಿ ಸೊಪ್ಪಿನ ಮ್ಯಾಗಿಂದ ತೆಗಿತೀವಲ್ರಿ, ತೆಗೆದ್ಬಿಟ್ಟು ಒಬ್ಬೊಬ್ರು ಏನು ಮಾಡ್ತಾರೆ, ಬಿಸಾಕ್ಬಿಡ್ತಾರೆ, ಅಂದ್ರೆ ಚೆಲ್ಲಿ ಬಿಡ್ತಾರೆ ರೀ. ಆದ್ರೆ ನಾನು ಈ ಹೀರಿಕಾಯಿ ಸೊಪ್ಪಿಂದ ಒಂದು ಚಲೋ ಚಟ್ನಿ ಮಾಡ್ಬೇಕಂತೇಳಿ ಅಂದ್ಕೊಂಡೇನಿ ರೀ. ಆ ಚಟ್ನಿ ಹೆಂಗೆ ಮಾಡ್ಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೇನೆ ರೀ ನಾನೀಗ. ಬನ್ನಿ ನೋಡೋಣ ಚಟ್ನಿ ಮಾಡೋಕೆ ಹೆಂಗೇನೇನು ಬೇಕಂತ ಹೇಳಿ. ಕೊಬ್ಬರಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಧನಿಯಾ ರೀ, ಅಂದರೆ ಕೊತ್ತಂಬರಿ ಬೀಜ, ಆಮೇಲೆ ಕರಿಬೇವು ಕೊತ್ತಂಬರಿ ರೀ. ಇದಕ್ಕೆ ಉಪ್ಪು ಎಲ್ಲನೂ ಹಾಕ್ಬೇಕು ರೀ. ಉಪ್ಪು, ಸ್ವಲ್ಪ ಹುಣ್ಸಿನ್ಕಾಯಿ ಇವನ್ನೆಲ್ಲನೂ ಹಾಕ್ಬೇಕು ರೀ. ನಾನು ಅದನ್ನ ಮಿಕ್ಸಿ ಒಳಗೆ ಈ ಹಾಕೊಂಬಂದು ನಿಮ್ಗೆ ಹೇಳ್ತೀನಿ ರೀ. ಅದಕ್ಕಿಂತ ಮೊದಲೇ ಇದು ಏನೈತ್ರಲ್ಲ, ಇದನ್ನ ನೀಟಾಗಿ ಹುರ್ಕೋಬೇಕು ರೀ. ನೀಟಾಗಿ ತವಾ ಬಿಸಿ ಆಗೈತ್ರಿ ಇಲ್ಲೇ. ತವಾದಾಗ ನೀಟಾಗಿ ನಾನು ತೊಳೆದು, ಸ್ವಲ್ಪ ತೊಳೆದೇನಿ ರೀ, ತೊಳೆದು ಆರಿಸಿಟ್ಟೀನಿ ರೀ ನಾನು. ಇದನ್ನು ಚಂದಂಗೆ ಇದು ಮಾಡ್ಬೇಕು ರೀ, ಹುರಿಬೇಕು ರೀ. ಸ್ವಲ್ಪ ಇದಾಗೋ ಥರ ಹುರಿಬೇಕು ನೋಡಿರಿ. ಇದು ಹುರಿದ ಕೇಶನ್ ನೀಟಾಗಿ ಹುರ್ಕೋಬೇಕ್ರಿ. ಇದು ಹುರ್ಕೊಂಡಾದ್ಮೇಲೆ ಇವೇನದಾವ ಇವನ್ನ ಎಲ್ಲನೂ ಹುರ್ಕೋಬೇಕ್ರಿ ಎಣ್ಣೆ ಒಳಗೆ ಹಾಕಿ. ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕ್ಬಿಟ್ಟು ಹುರ್ಕೋಬೇಕು ನೋಡ್ರಿ. ನೀಟಾಗಿ ಹುರ್ಕೋರಿ. ಒಬ್ರು ಏನು ಮಾಡ್ತಾರೆ, ಚೆಲ್ಲಿ ಬಿಡ್ತಾರೆ ರೀ ಎಣ್ಣೆದಳ ಅಂತ ಹೇಳಿ. ನಾನು ಇದರಿಂದ ಒಂದು ಚಟ್ನಿ ಮಸ್ತ್ ಆಗ್ತೈತ್ರಿ ಚಟ್ನಿ. ರೊಟ್ಟಿ ಜೋಡಿ, ಚಪಾತಿ ಜೋಡಿ ಮತ್ತು ಅನ್ನದಾಗ ಹಾಕ್ಕೊಂಡು ತಿನ್ಬೋದು ರೀ. ಈ ಹೀರಿಕಾಯಿ ನೋಡಕ್ಕೆ ಎಷ್ಟು ಕೆಟ್ಟ, ಅಂದ್ರೆ ಎಷ್ಟು ವಕ್ರ ವಕ್ರ ಇರುತ್ತಲ್ಲ. ಹೀರಿಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದ್ರೊಳಗೆ ವಿಟಮಿನ್ ಎ, ಫೈಬರ್ ಐತ್ರಿ ಇದ್ರಾಗ. ಮತ್ತು ರೀ ರಕ್ತದೊತ್ತಡ ನಿಯಂತ್ರಣ ಮಾಡ್ತೈತ್ರಿ. ಆಮೇಲೆ ಮತ್ತು ಹೃದಯ ರೋಗಕ್ಕೆ ಸಂಬಂಧಪಟ್ಟಂಗೆ ಅದರಿಂದನೂ ಅದ್ರೂ ಒಳ್ಳೇದಾಗ್ತೈತ್ರಿ. ಆಮೇಲೆ ಹೊಟ್ಟೆ ಸ್ವಚ್ಛಗೊಳಿಸ್ತೈತ್ರಿ ಇದು. ಹೊಟ್ಟೆ ಸ್ವಚ್ಛಗೊಳ್ಸೋಕೆ ಭಾಳ ಪ್ರಯತ್ನ ಮಾಡ್ತೈತ್ರಿ ಇದು. ಒಟ್ನಲ್ಲಿ ಹೀರಿಕಾಯಿ ತಿಂದ್ರೆ ಭಾಳ ಆರೋಗ್ಯವಾಗಿರ್ತೀರಿ, ಹೆಲ್ದಿ ಇರ್ತೀರಿ. ಈ ಥರ ಚಟ್ನಿ ಒಂದು ಸತಿ ಮಾಡ್ಕೊಂಡು ನೋಡಿರಿ. ಚೆನ್ನಾಗಿ ಹುರಿಬೇಕ್ರಿ ನೋಡ್ರಿ ಅದನ್ನು.
ನೀಟಾಗಿ ಹುರ್ಕೊಂಡು ಆಮೇಲೆ ಅದೊಂದು ಪ್ಲೇಟ್ ಒಳಗೆ ತಕ್ಕೋರಿ. ತಕ್ಕೊಂಡು ಆದ್ಮೇಲೆ ಅದೇನು ನಾವು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ, ಹವಿಸ್ ಕಾಳು, ಮೆಣ್ಸಿನ್ಕಾಯಿ ಅದಾವಲ್ಲ ರೀ, ಅವನ್ನೆಲ್ಲನೂ ಈ ತವ ಒಳಗೆ ಹಾಕ್ಕೊಂಡು ಹುರ್ಕೋಬೇಕು ನೋಡಿರಿ. ಇನ್ನೊಂದು ಹೇಳ್ತೀನಿ ರೀ ನಾನು, ಇದೇನು ಹವಿಸ್ ಕಾಳದೆಲ್ಲ ತೊಗೊಂಡಿನಲ್ಲ ರೀ, ಇದ್ರ ಜೊತೆಗೆ ನೀವು ಕಡಲೆಕಾಳು ಅಥವಾ ಉದ್ದಿನಬೇಳೆ ಇವನ್ನೂ ಹಾಕಿ ಹುರ್ಕೊಂಡು ಅದನ್ನು ಹಾಕ್ಕೋಬೋದು ರೀ. ಆಪ್ಷನಲ್ ಅದ ರೀ, ಅದು ಹಾಕ್ಕೋಬೋದು ಅಥವಾ ನಡೆಯತ್ತೆ ರೀ. ನಾನಂತೂ ಇಷ್ಟ ಹಾಕಿದ್ದು ನೋಡಿರಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಬೇಕು ರೀ. ಅದನ್ನು ಫ್ರೈ ಮಾಡಿಬಿಟ್ಟು ಅದನ್ನು ಏನು ಮಾಡ್ಬೇಕು ರೀ ಅಂತಂದ್ರೆ ಮಿಕ್ಸಿ ಒಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು ರೀ. ಮಿಕ್ಸಿ ಒಳಗೆ ಹಾಕಬೇಕಾದ್ರೆ ಏನೇನು ಹಾಕ್ಬೇಕಾ ಅಂತಂದ್ರೆ ಕೊತ್ತಂಬರಿ ಹಾಕ್ಕೋಬೇಕು ರೀ, ಉಪ್ಪು, ಆಮೇಲೆ ಮೆಣ್ಸಿನ್ಕಾಯಿ ಅಂತೂ ಹಾಕ್ಕೊಂಡಿರ್ತೀವಲ್ಲ ರೀ, ಸೊ ಅದಕ್ಕೆ ಖಾರದ ಏನು ಬ್ಯಾಡ್ರಿ ಅದು. ಉಪ್ಪು, ಸ್ವಲ್ಪ ಸಕ್ಕರೆ, ಆಮೇಲೆ ಇಂಗು, ಆಮೇಲೆ ಶೇಂಗಾ ಪೌಡ್ರ್ ಹಾಕ್ಬೇಕು ನೋಡಿರಿ. ನಾನು ಆ ಕಡ್ಲೆಬೇಳೆ ಅದನ್ನು ಹುರ್ಕೊಂಡೇನು ಹಾಕ್ಕೊಂಡಿಲ್ಲ ರೀ ನಾನು. ಇದು ಅದ್ರ ಬದಲಾಗಿ ನಾನು ಶೇಂಗಾ ಪೌಡ್ರ್ ಹಾಕ್ಕೊಂಡಿದ್ದೀನಿ ರೀ. ಶೇಂಗಾ ಪೌಡ್ರ್ ಹಾಕ್ಕೋಬೇಕು ರೀ. ಮತ್ತು ಅದೇ ಹೇಳಿದ್ನಲ್ಲ, ಉಪ್ಪು, ಸಕ್ಕರೆ, ಹುಣಸೆ ಹಣ್ಣು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಜೀರಿಗೆ ಅಂತೂ ಆಲ್ರೆಡಿ ಹುರ್ಕೊಂಡಿರ್ತೀವಿ ರೀ, ಎಲ್ಲ ಹಾಕ್ಕೊಂಡು ಇದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ರೆ ಮುಗೀತು ನೋಡಿರಿ, ಚಟ್ನಿ ಮಸ್ತ್ ಆಗತ್ತೆ ರೀ. ಆಮೇಲೆ ಹೀರೆಕಾಯಿ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಹೀರೆಕಾಯಿ ತಿನ್ನಿರಿ. ಆಮೇಲೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲದ ರೀ. ಸೊ ಅದಕ್ಕೆ ಹೇಳತ್ತೀನಿ ರೀ, ಚಟ್ನಿ ಈ ಥರ ಚಟ್ನಿ ಮಾಡ್ಕೊಂಡು ತಿನ್ನಿರಿ. ಚಪಾತಿ ಜೋಡಿ, ರೊಟ್ಟಿ ಜೋಡಿ, ಅನ್ನದ ಜೋಡಿ, ಆಮೇಲೆ ಇವನ್ ದೋಸೆ ಜೊತೆಯೂ ಇದು ಚಟ್ನಿ ಮಸ್ತ್ ಆಗತ್ತೆ ರೀ. ಮಾಡಿರಿ, ತಿನ್ನಿರಿ. ಹೇಗಾಗಿದೆ.